ಕೆಂಪಜ್ಜಿ, ಏ ಕೆಂಪಜ್ಜಿ, ಒಳಗಿದ್ದೇನಜ್ಜಿ? ಅರ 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 ಅರ, ಏನ್ ತಾಯೇ, ಏನೋ ಜೋರಾಗಿ ಒಗ್ಗುರ್ನೆ ಪಗ್ಗುರ್ನೆ ಆಗ್ತಿದ್ಯಾ? ಘಮ್ ಅಂತ ತಂಗೇನ. ಹಾ, ಊರಾದ ಊರೆಲ್ಲ ನಿಂದು ಸಾರಿಂದೆ ಅಮ್ಮ ಗವ್ ಗಮ್ಲು. ಹಾ, ಏ ಕೆಂಪಜ್ಜಿ, ಎಲೆ ಬಾರಜ್ಜಿ ವರಿಕೆ.
ಅಗಳ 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 ಅಮ್ಮಣ್ಣಿ, ಏನ್ ತಾಯಿ ಎಲ್ಲಾರು ಬಂದಿದ್ದೀರಾ? ಓಹೋ, ಅಪ್ರೂಪಕ್ಕೆ ನಮ್ ಗುಡ್ಲು ಕಡಕ್ ಬಂದಿದ್ದೀರಲ್ಲಮ್ಮ. ಕೆಂಪಜ್ಜಿ ಮಾತಾಡ್ಸ್ಕೊಂಡು ಹೋಗೋಣ ಅಂತನ. ಬರ್ರೆ ಅಮ್ಮಯ್ಯ, ಒಳಕ್ ಬರ್ರೆ, ಕುಕ ಬರ್ರೆ.
ಏ ಕೆಂಪಜ್ಜಿ, ಕುಕಮನ ಆಮೇಲೆ ಕುಕಂಡ್ ಬೇಕಾದ್ರೆ ಕಾಫಿ ಕುಡ್ದು ಉಂಡು ತಿಂದು ಹೋಗೋಣ. ಆ, ಭಾನುವಾರ ಬಿಡು ಮಾಡ್ಕ, ಏನೇ ಬದುಕಿದ್ರು ಎಲ್ಲ ಸೈಡ್ಗೆ ಇಕ್ಬಿಟ್ಟು ಭಾನುವಾರ ಬಿಡು ಮಾಡ್ಕ. ಹೆಂಗ?
ಯಾಕೆ ಅಮ್ಮಣ್ಣಿ ಭಾನುವಾರ ಏನನ್ನ ಫಂಕ್ಷನ್ ಗಿಂಕ್ಷನ್ ಇಕ್ಕೊಂಡಿದ್ದೀರಿ ನಿಮ್ಮ ಮನೆಗೆ? ಯಾಕೆ ಅಮ್ಮಣ್ಣಿ ಭಾನುವಾರ ಎಲ್ಗೆ ಹೋಗ್ತೀರಿ? ಎಲೆ ನಿನ್ಗೆ ಯಾಕೆ ಕೆಂಪಕ್ಕ ಭಾನುವಾರ ಬಿಡು ಮಾಡ್ಕ ಅಷ್ಟೇನ. ಹ್ಞೂ, ನಿನ್ಗೆ ಯಾಕೆ ಎಲ್ಗನ ಕರ್ಕೊಂಡು ಹೋಗ್ತೀವಿ, ಏನೋ ಮಾಡ್ತೀವಿ. ಈಗ ನೀನು ಭಾನುವಾರ ಬಿಡು ಮಾಡ್ಕ. ಅಲ್ಲ ಕಣ್ ಪುಟ್ರಂಗಜ್ಜೈ, ಹ್ಞೂ ಸವಿತಮ್ಮ ಹಿಂಗಂಬ್ತೀನಿ ಅಂತ ಅಲ್ಲ, ನೀವು ಏಕ ಏಕಿ ಬಂದು ಭಾನುವಾರ ಬಿಡು ಮಾಡ್ಕ ಅಂತ ಅಂದ್ರೆ ಏನ್ ಕ್ರೆ ಅಮ್ಮಯ್ಯ ಹೇಳ್ರಿ ಅದೇನು? ಏ ನನಗೊಂಥರನ ಇದು ಯಾತಪ್ಪ ಹಿಂಗೆ ಅಮ್ಮಂಗೆ ಆಕೈತಿ. ಹ್ಞೂ ಸವಿತಮ್ಮ ನೀನೇ ಹೇಳೆ ಯಾಕೆ ಅಂತಾನ.
ಕೆಂಪಜ್ಜಿ, ಇವಾಗ ನಾನು, ಪುಟ್ರಂಗಜ್ಜಿ, ಪ್ರಮೀಳಮ್ಮ, ಸುಶೀಲಮ್ಮ, ನೀನೇನ ಬಂದ್ರೆ ನೀನು ಎಲ್ಲಾರು ಸೇರ್ಕೊಂಡು ಒಂದ್ ಐದಾರು ಜನ ಹೆಂಗಸರು ಗೌಡಿಗೆರ್ಗೆ ಹೋಗಿ ಬರೋಣ ಅಂತ ಅನ್ಕೊಂಡಿದೀವಿ. ಈಗ ಎಲ್ಲಾರು ಅದೊಂದು ಹೇಳ್ತಾರೆ, ಗೌಡಿಗೆರ್ಗೆ ಹೋಗಿ ಬಂದ್ರೆ ಒಳ್ಳೇದಾಕೈತೆ, ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಬಂದ್ರೆ ಒಳ್ಳೇದಾಕೈತೆ ಅಂತ ಎಲ್ಲಾರು ಹೇಳ್ತಾ ಇದ್ದಾರೆ. ಅದಕ್ಕೆ ಆ ಚನ್ನಪಟ್ಟಣದಾಗ ಐತಂತಲ್ಲ ಗೌಡಗೆರೆ, ಚನ್ನಪಟ್ಟಣ ತಾಲೂಕ್ನಾಗ, ಅಲ್ಲಿಗೆ ಗೌಡಿಗೆರ್ಗೆ ಹೋಗಿ ಬರೋಣ ಅಂತ ಅನ್ಕೊಂಡಿದೀವಮ್ಮ. ಅದಕ್ಕೆ ನೀನು ಭಾನುವಾರ ಬಿಡು ಮಾಡ್ಕೊಂಡ್ರೆ ನಿನ್ನೂ ಕರ್ಕೊಂಡು ಹೋಗ್ತೀವಿ. ಹೆಂಗೆ ಈಗ ಹೋಗ ಬರ್ತೀನಿ ಅಂತಂದ್ರೆ ನಿನ್ನೊಬ್ಬಳು ಕರ್ಕೊಂಡು ಹೋಗ್ತೀವಮ್ಮ. ಆ, ಹೆಂಗ್ ಮಾಡೋಣ ಕೆಂಪಜ್ಜಿ, ಈಗ ನೀನ್ ಬತ್ತಿಯ ಬರಲ್ವ ಹೇಳು?
ಎಲೆ ಅಮ್ಮಯ್ಯ, ನೀವು ಇದ್ಕಿದ್ದಂಗೆ ಬಂದು ಹಿಂಗಂದ್ರೆ ಹಂಗೆ ಈಗ? ಆ ನಮ್ಮ ಅಜ್ಜಿಗೆ ಹಿಟ್ಟು ಸೊಪ್ಪು ಮಾಡಿಕರೆ ಯಾರು? ಇರೋದು ನಾವಿಬ್ರೇನ? ಅವ ಅಜ್ಜೇನ ಅನ್ಕಂತಾನೋ ಗೊನಿಕೆಂತಾನೇನೋ ಅಂತ ನಾನು. ಹಾಂ ಹೆಂಗೆ ಮಾಡೋಣಮ್ಮ? ನಾನು ಎಂದು ಗೌಡ್ಗೆರೆ ಗಿೌಡ್ಗೆರೆ ನೋಡಿಲ್ಲ, ನನಗೂ ಬರೋಕೆ ಆಸೆನೇನ. ಬಂದರೆ ಈ ಅಜ್ಜಿಗಿಟ್ಟು ಸೊಪ್ಪು ಮ ಯಾರು ಮಾಡಿಕ್ತಾರಮ್ಮ ಅವತ್ತೊಂದಿನ? ಯಾಲ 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 ಯಾಲ. ಏ ಕೆಂಪಕ್ಕ, ನೀನೊಂದ್ರ ಒಟ್ಟು ಸ್ಯಾನ್ ಬಿತ್ರಿ ಕಣೆ ನೀನು. ಓಹೋ, ಹಂಗಾರೆ ನಮಗೇನು ಗಂಡ ಮಕ್ಕಳೇನಿಲ್ವೇನು? ಹೇಳೋದು ನೋಡಿ ಇವಳು ಹೆಂಗೆ ಹೇಳ್ತಾಳೆ. ಹಿಟ್ಟು ಸೊಪ್ಪು ಮಾಡಿ ಮಾಡಿಕ್ಬೇಕಮ್ಮ. ಒಂದ್ರ ಒಟ್ಟು ಎದ್ದು ಒತ್ತು ಮುಂಚೆನ ಮಾಡಿಕ್ಕಿ ಹೊರಡ್ಬೇಕು. ಏನಾರ ಎಲ್ಗನ ಹೋಗಿ ಬರ್ತೀವಿ ಅಂತ ಅಂದರೆ ನಿಮ್ಮ ಹೆಂಗುಸ್ರವ್ ಇದೊಂದು ಗಂಡುಗೆ ಮಾಡಿಕ್ಬೇಕು, ಮಕ್ಳಿಗೆ ಮಾಡಿಕ್ಬೇಕು ಅಂತಾನೆ. ಹೊಸ ಪ್ರಪಂಚ ನೋಡ್ಬೇಕು, ಹೊಸ ಜಾಗಗಳನ್ನ ನೋಡ್ಬೇಕು ಅಂದ್ರೆ ಒಂದಿಟ್ಟು ಹೊತ್ತು ಮುಂಚೆ ಎದ್ದು ಅಡುಗೆ ಸೊಪ್ಪು ಮಾಡಿಕ್ಬೇಕು. ಅವತ್ತೊಂದು ರಾತ್ರಿ ಎದ್ದಾಳು, ಬೆಳಗಿನ ಜಾವಕ್ಕೆ ಎದ್ದು ಅಡುಗೆ ಮಾಡಿಕ್ಕು ಹೋಗೋಣ. ಆ ಏನ್ ಇವಾಗ ನೀನು ದುಡ್ಡು ಕೊಡಂಗಿಲ್ಲ, ಕಾಸು ಕೊಡಂಗಿಲ್ಲ? ಹಾ, ಸಿದ್ದರಾಮಣ್ಣ ಫ್ರೀಯಾಗಿ ಬಸ್ ಬಿಟ್ಟವನಿ, ಹೋಗ್ ಬರೋಣ. ಏನೇ ನಮ್ಮ ಅಪ್ಪನ ಮನೆ ಗಂಟೋಕೈತಿ. ಏ ತ ನಿಮ್ಮ ಒಳ್ಳೆ ಜೋಪುದ್ರಿಗೇಡೆ ಅಂತಾರೆ ನೀವೆಲ್ಲ ಹೆಂಗಸ್ರುಗಳು. ಹಾ, ಎಲ್ಲ ಕರ್ದಾಗ ಒಳ್ಡನ ರಪ್ನ ಅಂಬಂಗಿಲ್ಲ. ಹಂಗಲ್ ಕಣ್ಪುಟ್ರಂಗಜ್ಜೆ, ನಿಮ್ಮನೆಗೆ ರಂಗಜ್ಜನೂ ಸೀನಪ್ಪನು ಹೆಂಗೋ ಸುಮ್ಮನಿರ್ತಾರೆ. ನಮ್ಮಜ್ಜ ಹಂಗಲ್ಲ, ಇವನು ಸುಮ್ಮನೆನ ಊರಾಗೆಲ್ಲನ ಬೊರೆ ಮೈ ಬೋರಜ್ಜ ಗಡ್ಸದನಲ್ಲ ಅಂತಾರೆ. ಮಂತಕ್ ಬಂದು ಜಾಮ್ ಇರಿತಾನ ನನ್ನ. ಹ್ಞೂ, ಅದಕ್ಕೆ ಹೆಂಗ್ ಮಾಡೋಣ ಎತ್ ಮಾಡೋಣ ಅಂತಾನ. ಹ್ಞೂ ಸರಿ ಆತಿಗೇನು ರಾತ್ರಿನೇ ಸಾರು ಮಾಡಿಕ್ತೀನಿ, ಬರೋ ಭಾನುವಾರ ತಾನೆ, ನಾಳೆ ಕಿಲ್ ನಾಡ್ದು. ಹ್ಞೂ, ಅದೇ ರಾತ್ರಿ ಆತನ ಒಂದಿಟ್ಟು ಹುಳಿ ಸಾರು ಮಾಡಿಕ್ಕಿ ಬಿಟ್ರೆ ಸರಿ ಯಾಕೈತೆ ನೋಡು. ಹ್ಞೂ ಆತು ಹೇಳ್ರಿ, ಭಾನುವಾರ ಬರ್ತೀನಿ ನಾನು, ಹೋಗೋಣ. ಅಲ್ಲ ಕಣೆ ಕೆಂಪಮ್ಮ, ನಾವೇನೋ ಒಂದು ತಿಂಗಳು ಹೋಗೋದು ಹದಿನೈದು ದಿನ ಹೋಗೋದು ಮಾಡ್ತೀವಿ. ಎದ್ದಾಗ ಹೋಗೋದು ಬೈನಾಗ ಬರೋದು. ಹ್ಞೂ, ಶಿರಾದಿಂದನ ತುಮಕೂರಿಗೆ ಬಸ್ ಇದ್ದಾವೆ, ತುಮಕೂರಿಂದನ ಗೌಡ್ಗೆರೆಗೆ ಬಸ್ ಇದ್ದಾವೆ. ಹ್ಞೂ, ಏನು ಗೌಡ್ಗರ್ ಗೌಡ್ಗೆರೆಗೆ ಸೀದಾ ಅಲ್ಲಿಗೆ ಹೋಗ್ಕವಂತ ಬಸ್ಗಳು. ನಾವು ಅಲ್ಲಿ ಇಳಿಯೋದು ಇಲ್ಲಿ ಇಳಿಯೋದು ಏನು ಮಾಡಂಗಿಲ್ಲ. ಆಧಾರ್ ಕಾರ್ಡ್ ತೋರಿಸಿ ಸೀದಾ ಕರ್ಕೊಂಡು ಹೋಗ್ಕರಿ ಕರ್ಕೊಂಡು ಹೋಗ್ಕರೆ ನಾವೆಲ್ಲ ದರ್ಶನ ಮಾಡ್ಕೊಂಡು ಮಧ್ಯಾಹ್ನದ ಉಂಬಕ್ಕೆ ಇಕ್ತಾರೆ, ಪ್ರಸಾದನ ಕೊಡ್ತಾರಂತಲ್ಲಿ. ಊಟ ಮಾಡ್ಕೊಂಡು ನಾವು ಎಲ್ಗನ ಹೋಗಂಗಿದ್ರೆ ಇನ್ನೇನು ಅಲ್ಲೇನ ಇದೈತಂತೆ, ಯಾವ್ದಪ್ಪ ಯಡಿಯೂರು ಸಿದ್ಧಲಿಂಗೇಶ್ವರ ಕುಣಿಗಲ್ ತಾಲೂಕ್ನಾಗ, ಅದನ್ನ ನೋಡ್ಕೊಂಡು ಹಂಗೆ ಬರ್ಬೋದು. ಹ್ಞೂ, ಏನಾನ ಟೈಮ್ ಇದ್ರೆ. ಇಲ್ಲ ಅಂದರೆ ಸೀದಾ ಬಸ್ ಹತ್ಕೊಂಡು ತುಮಕೂರಿಗೆ ಬಂದು ತುಮಕೂರಿಂದ ಶಿರಾದಾಗ ಇಳ್ಕೊಂಡ್ರೆ ನಮ್ಮ ಅಂತಕ್ಕೆ ಹೋಗ್ಬೋದಮ್ಮ ಅಲ್ವೇ? ಅದಕ್ಕೆ ಹಂಗೆ ಅಂದ್ಕೊಂಡಿದ್ದೀವಿ ನಾವು, ಯಾರು ಹೋಗಿಲ್ಲ ನಮ್ಮೂರಾಗೂ. ಗೌಡಿಗೆರಿಗೆ ಚೆನ್ನಾಗೈತಂತಲ್ಲ ಏನೇನೋ ಮಾಡ್ಯವ್ರಂತೆ. ಆ ಟಿ ವಿಗೆ ಆ ಸೀರಿಯಲ್ನಾಗ ಪಾರಿಯಲ್ನಾಗೆಲ್ಲ ತೋರಿಸ್ತಾರೆ ಕಣೆ ಕೆಂಪಕ್ಕೋ. ಹಾಂ, ಅದ್ಯಾದ ಮೊನ್ನೆ ಇದ್ರಾಗ ಅಣ್ಣಯ್ಯ ಸೀರಿಯಲ್ನಾಗೆ ಅಲ್ಲಿ ಹೋಗಿ ಎಲ್ಲ ಶೂಟಿಂಗ್ ಮಾಡ್ಕೊಂಬಂದವ್ರೆ. ಶೂಟಿಂಗ್ ಮಾಡ್ಕೊಂಬಂದು ಎಲ್ಲ ಚೆನ್ನಾಗೈತೆ ಅಂತ ತೋರಿಸಿದ್ರಲ್ಲ. ನೀನು ನೋಡಲ್ಲ, ನೀನು ಪ್ಯಾಕ್ರಿ ನೀನು. ಓ, ಈಗ ಬಾ ಕರ್ಕೊಂಡು ಹೋಗ್ತೀವಿ ನಾವು. ಏನು ನೀನೇನು ದುಡ್ಡು ಕಾಸು ಏನು ತರಬೇಡ. ಓಹೋ, ಏನಪ್ಪ ಊರಾಗಿರೋ ಹೆಂಗುಸ್ರಲ್ಲ ನಮ್ ಗುಡ್ಲು ತೆಗೆ ಇದಾರೆ ಇವತ್ತು. ಆ ಏನ್ ಪುಟ್ರಂಗಜ್ಜಿ, ಪ್ರಮೀಳಮ್ಮ, ಸವಿತಮ್ಮ ಎಲ್ಲರೂ ಸೇರ್ಕೊಂಡು ಬಂದು ನಮ್ಮಳ ಯಾತ ಮಾತಾಡ್ತಾ ಇದ್ದೀರಾ? ನೀವೆಲ್ಲರೂ ಸೇರ್ಕೊಂಡು ಮಾತಾಡ್ತಾ ಇದ್ದೀರಾ ಅಂದ್ರೆ ಏನೋ ದೊಡ್ಡ ವಿಚಾರನೇ ಇರ್ಬೇಕು. ಆ ಏನ್ ಪುಟ್ರಂಗಜ್ಜಿ ಬಂದಿದ್ ಸಮಾಚಾರ? ಉಳ್ಕೊಂಡ್ ಬರೋ ಜಾವ್, ನಿನ್ನ ಹೆಂಡ್ತಿನ ಕಿಡ್ನಾಪ್ ಮಾಡೋಣ ಅಂತ ಬಂದಿದೀವಿ. ಒಲೆ ಪುಟ್ರಂಗಜ್ಜಿ, ನಿನ್ ಕೈ ಮುಗಿತೀನಿ, ಮೊದ್ಲ ಬದುಕ್ ಮಾಡ್ಬಿಡಮ್ಮ. ಹ್ಞೂ, ನನ್ನ ಹೆಂಡ್ತಿ ಕಿಡ್ನಾಪ್ ಮಾಡ್ಬಿಡಮ್ಮ. ಅವಳು ಕಾಟ ತಡ್ಕೊಂಡು ತಡ್ಕೊಂಡು ನನಗೂ ಸಾಕಾಗಿ ಹೋಗ್ಬಿಟ್ಟೈತಿ. ಹೆಂಗೋ ನೆಮ್ಮದಿಗೆ ಒಬ್ಬನೇ ಇದ್ಬಿಡ್ತೀನಿ, ಕಿಡ್ನಾಪ್ ಮಾಡ್ಬಿಡು. ನಿಮ್ ಜನ್ಮಕ್ಕಲ್ಲಾಕ ಹೋಗ್ರಿ. ಅದೇನು ಹೆಣ್ತೀರ ಅಂದ್ರೆ ನಿಮ್ಗೆ ಅದೇನು ಸಂಕಟವಾಕೈತಪ್ಪ. ಹಾಂ, ಯಾವ ಗಂಡಸ್ರ ನೋಡ್ರಿ, ಹೆಣ್ತೀರ ಅಂದ್ಬಿಟ್ರೆ ಹಂಗೆ ನೆಗದ್ ಬೀಳ್ತೀರ ಹಂಗೆ ಮ್ಯಾಕಿ ಆರಾರಿ. ಅವರೇ ನಿಮ್ ತಿಕ್ಕಜ್ಜಿ ಕೊಡ್ತಾರೆ ಬಂದು.
ಹೆಂಡ್ತಿ ಕಿಡ್ನಾಪ್ ಮಾಡ್ತೀನಿ ಅಂತ ಅಂದ್ರೆ ಹಿಂಗ್ ಕೈ ಮುಗಿತೀನಿ ಕಿಡ್ನಾಪ್ ಮಾಡೋಂಬೋದು ನೋಡಿ ಅಜ್ಜ. ಅಜ್ಜ ಕಿಡ್ನಾಪು ಇಲ್ಲ ಏನೂ ಇಲ್ಲ, ನಿನ್ನ ಹೆಂಡ್ತಿನ ಎಲ್ಗನ ಕರ್ಕೊಂಡು ಹೋಗಿ ಬರೋಣ ಅಂತ ಒಂದಿನ ಆ ಅಜ್ಜಿನ ಕೆಂಪಜ್ಜಿನ ಅದಕ್ಕೆ ಮಾತಾಡ್ಸ್ಕೊಳೋಣ ಅಂತ ಬಂದ್ವಿ ಕೇಳ್ಕೊಂಡು ಬಚ್ಚನಜ್ಜಿ ಅಂತಾನ. ಎಲ್ಗ್ ಹೋಗ್ತಿರ್ ಪುಟ್ರಂಗಜ್ಜಿ? ಎಲ್ಲಾರು ಸೇರ್ಕೊಂಡು ಎಲ್ಗ ಹೊಲ್ಟಿದ್ದೀರ ಹಂಗಾರೆ? <laughs> ಎಲ್ಗು ಇಲ್ಕೊಂಡು ಬೋರ ಬೋರಜ್ಜ, ನಾವು ಹೆಂಗುಸ್ರುಗಳು ಇನ್ನೆಲ್ಗ್ ಹೋಗೋಣ ಹೇಳು? ಅದಕ್ಕೆ ಭಾನುವಾರ ಬಿಡು ಬಿಡುವಾಗಿದ್ವಿ ಎಲ್ಲಾರು ಅಂತ ಏನ್ ಬದುಕು ಬಾಳೆ ಏನು ಇರಲಿಲ್ಲ. ಗೌಡಿಗೆರ್ಗೆ ಹೋಗಿ ಬರೋಣ ಅಂತ ಹೊಲ್ಟಿದ್ವಿ. ಅದಕ್ಕೆ ನಿಮ್ಮ ಕೆಂಪಜ್ಜಿನೂ ಕರ್ಕೊಂಡು ಹೋಗಿ ಬರೋಣ, ಪಾಪ ಆ ಅಜ್ಜಿನೂ ಹತ್ತು ಆಸ್ಕ್ ಹೋಗೋದಲ್ಲ ಈಸಿಗೆ ಬರೋದಲ್ಲ, ಈ ಅಜ್ಜಿನೂ ಕರ್ಕೊಂಡು ಹೋಗಿ ಬರೋಣ ಅಂತ ಹೊಲ್ಟಿದ್ವಿ. ಹ್ಞೂ ಅಲ್ಗೂ ಆ ಅಜ್ಜಿ ಹಂಗಂದ್ಲು, ನಮ್ಮ ಅಪ್ಪ ಬೈತೈತೆ, ನಮ್ಮ ಅಜ್ಜ ಬೋರಜ್ಜ ಬೈತೈತೇನೋ ಅಡುಗೆ ಸೊಪ್ಪು ಮಾಡ ಮಾಡಾರಿಲ್ಲ ಹಂಗೆ ಹಿಂಗೆ ಅಂತ ನಂಬ್ತಿತ್ತು. ನಾನು ಏಯ್ ಸುಮ್ಕಿರಜ್ಜಿ ಒಂದಿನ ಹೊತ್ತು ಮುಂಚೆ ಎದ್ದು ಮಾಡಿಕ್ಕೋ, ಎದ್ದಾಗ ಹೋಗಿ ಬೈನಾಗ ಬರೋದಲ್ವೇ, ಹೋಗಿ ಬರೋಣ ಅಂತಂದೆ. ಏನ್ ಬೋರಜ್ಜ ಕರ್ಕೊಂಡು ಹೋಗಿ ಬರೋಣ ನಿಮ್ಮ ಅಜ್ಜಿನ? ಎಲೆ ಹೋಗ್ ಬರ್ರಮ್ಮ, ಯಾರು ಹಿಡ್ಕೊಂಡವ್ರು ನಿಮ್ಮನ್ನ? ಆ ಈ ಬಸ್ಗಳು ಫ್ರೀ ಆದ್ಮೇಲೆ ಹೆಂಗಸರನ್ನ ಮಾತಾಡ್ಸಕ್ಕಾಕೈತೆ? ಅಬ್ಬಾ ಅಬ್ಬಾ ಅಬ್ಬಾ, ಎಲ್ಲಿ ಕಣ್ಣಿಗೆ ಬೇಕಾದಾಗ ಟೂರ್ ಮಾಡ್ಕೊಂಡು ಓಡಾಡ್ಕೊಂಡಿರ್ತೀರ. ಧರ್ಮಸ್ಥಳ ಅಂದ್ರೆ ಧರ್ಮಸ್ಥಳ, ಆ ಮುರುಡೇಶ್ವರ ಅಂದ್ರೆ ಮುರುಡೇಶ್ವರ, ಎಲ್ಲ ಕಡೆಗೂ ಹೋಗ್ತೀರಮ್ಮ. ನೀವೇನು ಯಾ ಯಾವ ಕಡೆಗೆ ಹೋಗಿಲ್ಲ, ಯಾವ ಕಡೆಗೆ ಬಂದಿಲ್ಲ. ಈಗ ಯಾತ ಗೌಡಗೆರೆ ಗೌಡಗೆರೆ ಅಂತಿದ್ರ, ಹೋಗ್ ಬರ್ರಿ. ಆ ಗೌಡಗೆರೆ ಯಾವ್ದೋ ಯಾರಿಗ್ ಗೊತ್ತು, ನಮ್ಗೇನ್ ಗೊತ್ತಿತ್ತೆ ಅಂತ ನಾವು ನೋಡಿದ್ವಿ ಗೌಡಗೆರೆನ. ಇತ್ತೀಚೆಗಂತೂ ಏನಿಲ್ಲಮ್ಮ, ಈ ಒಂದ ವರ್ಷದಿಂದ ಈ ಕಡೆಗೆ ಗೌಡ್ಗೆರ್ಗೆ ಹೋಗ್ತೀವಿ ಗೌಡ್ಗೆರ್ಗೆ ಹೋಗ್ತೀವಿ ಅಂತೀರ. ಮೊದ್ಲು ದೇವಸ್ಥಾನ ಇತ್ತೋ ಇರ್ಲಿಲ್ವೋ ನಿಮ್ಗೆ ಅವು ಯಾರು ಹೇಳಿರೋ ಆ ದೇವಸ್ಥಾನ ಅಲ್ಲಿ ಐತಿ ಅಂತಾನ? ಹಾ ಏನ್ ಪುಟ್ರಂಗಜ್ಜಿ ಯಾರು ಹೇಳಿರ್ ನಿಮ್ಗೆಲ್ಲನ? ಎಲೆ ಯಾರು ಹೇಳ್ಬೇಕು ಬೋರಜ್ಜ ನೀನು? ಯಾಕೆ ನೀನು ಮೊಬೈಲ್ನಾಗು ಟಿವಿಯಾಗು ನೋಡಿಲ್ವೇ? ಸಾವಿರಾರು ಜನ ಹೋಗ್ತಾರೆ. ಹ್ಞೂ ಭಾನುವಾರ ಅಂತೂ ಕಾಲಿಕಕ್ ಜಾಗಿರಲ್ವಂತಿ. ಅದಕ್ಕೆ ನಾವು ಎಂದು ಹೋಗಿಲ್ಲ, ಹೋಗಿ ನೋಡ್ಕೊಂಡು ಪೂಜೆ ಮಾಡಿಸ್ಕೊಂಡ್ ಬರೋಣ ಅಂತ ಹೊಲ್ಟಿದೀವಿ. ನೀನ್ ತ ಕಣಿ ಹೇಳ್ಕೊಂಡ್ ಹೋಗ್ಬೇಕಪ್ಪ ನಾವು. ಈಗ ನಿಮ್ಮ ಅಜ್ಜಿ ಕಳಿಸ್ತೀಯ ಅಲ್ವಪ್ಪ? ಇಲ್ಲ ಕರ್ಕೊಂಡು ಹೋಗ್ರಮ್ಮ, ಈಗೇನು ಬೇಡ ಅಂದಾರೆ ಯಾರು, ಕರ್ಕೊಂಡು ಹೋಗ್ರಿ. ಅವಳು ಪಾಪ ಪ್ರಪಂಚ ನೋಡಿಲ್ಲ ಅವಳು, ನಿಮ್ಮ ಇದ್ರಾಗನ ನೋಡ್ಕೊಂಬರ್ಲಿ. ಈಗ ಎಸೆಟೆ ಕರ್ಕೊಂಡು ಹೋಗೋದು ಹೋಗ್ರಿ. ಗಂಡಸ್ರಿಗೆ ಯಾವ ಥರ ಒಂದು ತುಂಬಕ್ ಮಾಡಿಕ್ ಹೋಗ್ರಿ. ಆ ಹಂಗೆ ಹೊಲ್ಟ್ ಗಿಲ್ಟಿರ. ಹಾಂ ಟೂರ್ ಹೋಗೋ ಸಿರಿಯಾಗಿ ಅಡುಗೆ ಪಡಿಗೆ ಮಾಡಿಕ್ದಂಗೆ ನಮ್ಮನ್ನು ಒಣಗಣೇಶ ಮಾಡಿರ. ಯಾವ ಥರ ಒಂದೀಟ ಅಡುಗೆ ಮಾಡಿಕ್ಕಿ ಹೋಗೋದು ಕಲ್ತ್ಕೊಳ್ರಿ. ಬೋರಜ ನೀನು ಅಡುಗೆ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಸುಮ್ಮ ಕುಕ. ಹಾಂ ರಾತ್ರಿನ ಅಡುಗೆ ಮಾಡಿಕ್ ಮನಿಕೊಂಬಿಡ್ತೀವಿ. ಏ ಬೆಳಗಿನ ಜಾವಕ್ಕೆ ಎದ್ದೊಂದಿವ್ಸ ನೀರು ಒಯ್ಕೊಂಡು ಆ ಬಸ್ ಹತ್ಕೊಂಡು ಹೋಗ್ತಿರೋದೇನ. ನೀನು ಅಡುಗೆ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ಏನೋ ಮಾಡ್ರಮ್ಮ, ನಿಮಗೆ ತಿಳಿದಿದ್ ಮಾಡ್ರಿ. ಅಲ್ಲ ಹೆಂಗುಸ್ರಿಗೆ ಮಾತು ಕೊಡಕ್ಕಾಕೈತೆ ನಾವು? ಓ ಬಡ್ದು ಬಾಯಕಾಯಿ ಕೆಂಪ್ತೀರ. ಹ್ಞೂ ಅಣಿ ಕೆಂಪಮ್ಮ, ಇನ್ನೇನು ನಿಮ್ಮ ಅಜ್ಜನೂ ಹೋಗ್ ಬಾ ಅಂತ ಹೇಳವ್ನಿ. ಹಾಂ, ಭಾನುವಾರ ಮರಿದಂಗೆ ರೆಡಿ ಆಗಿರು, ಬೆಳಗಿನ ಜಾವಕ್ಕೆ ಹೋಗ್ಬಿಡೋಣ. ತಿರ್ಗಾ ಆಮೇಲೆ ತಡ ಮಾಡಿಯ ಬೆಳಗಿನ ಜಾವ ಒಂದು ಐದು ಐದುವರೆ ಹಂಗೆ ಮನೆ ಬಿಟ್ಬಿಟ್ರೆ ಒಂದು ಎಂಟು ಒಂಬತ್ತು ಗಂಟೆ ಹಂಗೆ ಅಲ್ಲಿ ಇರ್ತೀವಿ. ರಪ್ಪನ ದರ್ಶನ ಆಕೈತೆ ಬಿಸ್ಲಾಗ ಒಟ್ಟೊತ್ತಿಗೆ ದರ್ಶನ ಮುಗಿಸ್ಕೊಂಡು ಅಲ್ಲಿ ಊಟ ಮಾಡ್ಕೊಂಡು ಸೀದಾನ ಯಡಿಯೂರ್ಗೆ ಹೋಗೋಣ. ಅಲ್ಲಿಂದ ತುಮಕೂರಿಗೆ ಬಂದು ತುಮಕೂರಿಂದ ಸೀದಾ ಸಿರಾಕ್ ಬರೋಣ. ಹೆಂಗ ತಿರ್ಗಾ ಆಗಾಗಲ ಹೇಳಕ್ ಬರಲ್ಲ ನಾವು, ಇವ್ರು ಹೇಳಿಲ್ಲ ಅಂತ ಹೇಳ್ಬಿಟ್ಟು ನೀನು ಹೊರಡ್ದಂಗಿದ್ದೀಯ. ನಿಮ್ಮ ಅಜ್ಜಿಗೂ ಹೇಳಿದ್ದೀನಿ, ಅಜ್ಜನೂ ಹ್ಞೂ ಅಂದೇವ್ನಿ. ಹಾಂ, ಹೊರಟು ಬಿಡು. ಅಲ್ಲ ಕಣ್ಪುಟ್ರಂಗಜ್ಜಿ, ಅಲ್ಲಿಗೆ ಏನಾನ ಪೂಜೆ ಸಾಮಾನು ಯಾತನ ತಾಬೇಕೆ ಇಲ್ಲ ಅಲ್ಲೇ ಏನಾನ ಸಿಗ್ತವೆ? ಕಾಯಿ ಕಾಯಿ ಸುಲ್ಕಂಬದು ಹೂವು ತಾಮದು ಮಾಡೋಣ ಅಥವಾ ಅಲ್ಲೆಲ್ಲ ತಾಮನ ಸುಮ್ಮನೆ? ಎಲೆ ಈಗ ಮನೆಗೊಂದು ಕಾಯಿ ಸುಲ್ಕಂಬಂಗಿದ್ರೆ ಸುಲ್ಕ, ಬೇಕಾದ್ರೆ ಹೂವಪ್ಪ ಒಯ್ದ್ರೆ ನೀನೇ ಕಟ್ಕ ನಿಮ್ಮ ಹೂವಿನ ಗಿಡದಾಗಿದ್ರಿ ಆದ್ರೂ ಕೇಳಬೇಕೆ ಏನು? ಇಲ್ಲ ಅಂದ್ರೆ ಅಲ್ಲೇ ಒಂದು ಐವತ್ತು ರೂಪಾಯಿ ಕೊಟ್ಟರೆ ಪೂಜೆ ಸಾಮಾನು ಕೊಡ್ತಾರೆ. ನೀನು ಅಲ್ಲಿ ತಾಂಡ್ರು ಆತು, ಇಲ್ಲ ಮಂತಾಗಿಂದ ತಾಂಡೋದ್ರು ಆತು. ನಿನ್ನ ನಿನಗೆ ಬಿಟ್ಟಿದ್ದಮ್ಮ ಅದು, ನಾನು ಹೇಳಕ್ ಬರಲ್ಲ. ಹ್ಞೂ ಸರ್ ಪುಟ್ರಂಗಜ್ಜಿ ಆತು, ಇಲ್ಲೇ ತಾಂಬ್ತೀನಿ ಹೇಳು. ಇನ್ನೇನೆ ಪ್ರಮೀಳಮ್ಮ, ಇನ್ಯಾರ ತಗನ ಹೇಳ್ಬೇಕೆ ಮಾತಾಡ್ಬೇಕೆ? ಇನ್ನೇನು ಕೆಂಪಕೈನು ಬತ್ತೀನಿ ಅಂತ ಹೇಳವಳೆ. ನಾನು, ನೀನು, ನಮ್ಮ ಸುಶೀಲಮ್ಮ, ಸವಿತಮ್ಮ ಸಾಕಲ್ಲ, ಇಷ್ಟು ಜನ ಹೋದ್ರಿ ಇನ್ನೇನು ಬಸ್ನಾಗ ಆರಾಮಾಗಿ ಹೋಗಿ ಬರ್ಬೋದು. ಹ್ಮ್ ಏ ಕೆಂಪಕ್ಕ, ಮರಿದಂಗೆ ಬಾರೆ ಹೋಗಿರ್ತೀವಿ ನಾವು. ಏ ಅಮ್ಮಣಿ ಪ್ರಮೀಳಮ್ಮ ನಡೀರಿ ಹೋಗೋಣ.
ಹೂಕಣ್ ಪುಟ್ರಂಗಜ್ಜೆ ಸಾಕು ಸುಮ್ಕಿರು, ಜಾಸ್ತಿ ಜನ ಕರ್ಕೊಂಡು ಹೋಗ್ಬಿಟ್ರೆ ಅವಳು ಬಂದಿಲ್ಲ ಇವಳು ಬಂದಿಲ್ಲ ಅಂತನ ಲೇಟ್ ಮಾಡ್ಕೊಂಡೆ ಬರಕಾಕೈತಿ, ಬರೇ ತಡವಾಕೈತಿ. ಅಲ್ಲ ಹತ್ತೋದ್ಲು ಇವಳು ಇತ್ತೋದ್ಲು ಅಂತ ಅವ್ರನ್ನ ಎಲ್ಲಾರನ್ನು ಒಂದ್ ಮಾಡ್ಕೊಂಡ್ ಕರ್ಕೊಂಡ್ ಬರುವಾಗ ಓತ್ ಮುಣುಗ್ತೈತಿ. ಅದಕ್ಕೆ ನಾವ್ ನಾವು ಐದಾರು ಜನ ಹೋಗೋಣ ಸಾಕು. ಹ್ಮ್ ಬಾ ಹೋಗೋಣ ಇವಾಗ.
ಅದೇ ಎಲ್ಲಾರು ಬಂದಿದ್ರಲ್ವೇ ಹೆಂಗಸ್ರಲ್ಲನ, ಆ ಪುಟ್ರಂಗಜ್ಜಿ ಏನ್ ಬಲಂತ ಮಾಡಿತ್ತೈತೆ ಒಲ್ಡಜ್ಜಿ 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 ಅಂತಾನೆ. ನಾನು ಇನ್ನೇನ್ ಮಾಡಿ ಬೈಕಂತಾರೆ ಅಂದು ಹ್ಞೂ ಅಂತಂದೆ. ಏನಜ್ಜ ಹೋಗ್ ಬರಾನೆ ಗೌಡ್ಗ್ಯಾರಿಗೆ? ಯಲ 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 ನಾಟಕಗಾರಿ ಹೆಂಗ್ಸೆ ನೀನು. ಆ ನಿನ್ ಯಾವ್ದಾರ ಪಿಕ್ಚರಿಗೆ ಸೇರಿಸ್ಬೇಕಣೆ ತಗೊಂಡೋಗಿ. ಇಟೊತ್ತಿನ ತಕ ನಾನು ಹೋಗು ಹೋಗು ಅಂತ ವಜಿತ ಹೇಳಿಲ್ವೇ? ತಿರು ನನ್ ತಕ್ ಬೇರೆಕೆ ಈ ಪಿಳ್ಳಂಗೋವಿ ಓದಕ್ ಬಂದೇವಳೆ. ಅವ್ರ ಅಂಕಾರೋದ್ರು ಇವ್ರು ಹೆಂಕಾರೋದ್ರು ನಾನು ಹೋಗಿ ಬರಾನೆ ಅಂತಾನೆ. ಆಹಾ, ನೀನು ನಾನು ಬೇಡ ಅಂದ್ರೆ ನಿಲ್ತೀಯ, ನೀನು ಹೋಗ್ತೀಯ, ಹೋಗ್ಬಾ, ಒಳ್ಳೇದಾಕೈತಿ, ಇನ್ನೇನು ಮಾಡೋಕ್ಕಾಕೈತಿ? ಅವರೆಲ್ಲ ಹೋಗಿ ಹೊಲ್ಟವ್ರೆ ಅಂದಮೇಲೆ ಅವ್ರ ಜೊತೆಗೆ ಹೋಗ್ಬಾ, ಇನ್ನೇನು ಒಬ್ಬಳೇ ಹೋಗಕ್ಕಾಕೈತಿ? ಹ್ಞೂ ಅದೇ ತಿರುಗ್ ನೀನು ಹೊಲ್ಟಾಗ ದುಡ್ಡು ಕಾಸು ಇಲ್ಲ ಎತ್ತ ಅಂತಂದ್ರೆ ಏನು ಮಾಡೋಣ? ಏನೇ ಬ ಬಸ್ ಫ್ರೀ ಆಗೈತೆ ಅಂದ್ರೂ ಹೊರ್ಗಡೆ ಹೋಗಿತ್ತಾಗ ಏನೋ ಒಂದು ಐನೂರು ಸಾವಿರ ರೂಪಾಯಿ ಇಕ್ಕೊಂಡು ಹೋಗಲದು ಹೆಂಗೆ ಅಂತ ನಾನು. ಅದಕ್ಕೆ ಭಾನುವಾರ ಒಂದು ಐನೂರು ಸಾವಿರನೂ ಕೊಡು ದುಡ್ಡು, ನನ್ನ ತಗೋ ಪುಟ ಇಲ್ಲ. ಆತು ಒಳ್ಳೆ. ಓ ಏನು ಪುಟ್ಟ ದುಡ್ಡೇ ಕೊಡಲ್ಲ ಇವನು ಅಂಬದ್ರಂಗ ಆಡ್ಚಮ್ಮ ಹಂಗೇನ. ಆ, ಎಲ್ಗನ ಹೊಲ್ಟಾಗ ನಾನು ಬರೇ ಕೈಯಾಗ ಕಳ್ಸಿದ್ದೀನಿ ನಿನ್ನ. ಒಂದು ಐನೂರು ರೂಪಾಯಿ ಏನೊಂದು ವ್ಯವಸ್ಥೆ ಮಾಡ್ತೀನಿ, ಆತು ಹೊಲ್ಡು. ಹಂಗೇನ ಗೌಡ್ರು ಅಂತ ಹೊಲ್ತಕ್ ಹೋಗ್ತಿಯಲ್ಲ, ಅವ್ರ ತೋಟದಾಗ ಒಂದೆರಡು ಚಂದ ಹಾಕಿರೋ ಕಾಯಿ ಇದ್ರೆ ಆ, ಬಿದ್ದಿರ್ತವೆ, ಕೊಪ್ರಿಗೆ ಹಾಕಿರ್ತಾರಲ್ಲ, ಅದ್ರಾಗ ನೀರು ಚೆನ್ನಾಗಿ ಕಳ್ಳಾಡ ಅಂತವ. ಒಂದ್ ಎರಡು ಮೂರು ಕಾಯಿ ತಕಂಬ, ಆ ದೇವಸ್ಥಾನ ತಕ ತಗೊಂಡೋಗಿ. ಹಾಂ, ತಿರ್ಗಿ ಅಲ್ಲಿ ತಾಂಡ್ರ ಈ ರೇಟು ಮೂವತ್ತು ನಲ್ವತ್ತು ರೂಪಾಯಿ ಕೇಳ್ತಾರೆ, ಇಲ್ಲೇ ತಾಂಬ ಹೆಂಗ? ಓ ಓ ಆತ್ ಕಡೆ ತತ್ತೀನಿ ಹೇಳಿ.